ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ಶಂಕರರ ಪರಮಭಕ್ತರು, ವೇದಾಂತ ಪ್ರಿಯರೂ ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಒಂದು ಪ್ರಸಿದ್ಧವಾದ ಶ್ಲೋಕ, ಪರಮಾತ್ಮನಿಗೆ ಅತ್ಯಂತ ಪ್ರಿಯವಾಗಿರುವಂಥ ಪುಷ್ಪಗಳು ಯಾವುವು? ಇವತ್ತಿನ ಕಾಲದಲ್ಲಿ ಹೂವು ತಂದು ಪೂಜೆ ಮಾಡಬೇಕು ಅಂದರೆ ನಮ್ಮ ಕಣ್ಣು ಮುಂದೆ ದುಡ್ಡೇ ಕಾಣಿಸ್ತಿರುತ್ತೆ. ಕೆಲವು ದಿವಸಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ ಹೂವಿನ ಬೆಲೆ ಗಗನಕ್ಕೇರಿರುತ್ತೆ. ಒಂದು ಮೊಳ ಮಲ್ಲಿಗೆ ಹೂ ಬೇಕು ಅಂದರೆ ಒಂದು ನೂರು ರೂಪಾಯಿ ಹೇಳಿಬಿಡ್ತಾರೆ. ಒಂದು ಐವತ್ತು ಮೊಳ ಮಲ್ಲಿಗೆ ಹೂ ಬೇಕು ಅಂತಂದರೆ ಐದು ಸಾವಿರ ರೂಪಾಯಿ ಆಗಿಬಿಡುತ್ತೆ. ತುಂಬ ನೊಂದುಕೊಂಡು ತರ್ತಾರೆ. ಅದಕ್ಕೆ ಒಂದು ಸುಭಾಷಿತದಲ್ಲಿ ಭಗವಂತನಿಗೆ, ಪರಮಾತ್ಮನಿಗೆ ಅತ್ಯಂತ ಪ್ರಿಯವಾಗಿರುವಂಥ ಆರು ಪುಷ್ಪಗಳನ್ನು ಪಟ್ಟಿ ಹಾಕಿದ್ದಾರೆ. ಅದೊಂದು ಸುಭಾಷಿತ ಓದ್ತೇನೆ. ಅಹಿಂಸಾ ಪ್ರಥಮಂ ಪುಷ್ಪಂ ಪುಷ್ಪಂ ಇಂದ್ರಿಯ ನಿಗ್ರಹ ಸರ್ವಭೂತ ದಯಾ ಪುಷ್ಪಂ ಕ್ಷಮಾ ಪುಷ್ಪಂ ವಿಶೇಷತಃ ಧ್ಯಾನಂ ಪುಷ್ಪಂ ತಪಃ ಪುಷ್ಪಂ ವಿಷ್ಣೋ ಪ್ರೀತಿಕರಂ ಸದಾ. ವಿಷ್ಣೋ ಪರಮಾತ್ಮನಿಗೆ ಪ್ರೀತಿಕರಂ ಪ್ರೀತಿಯನ್ನು ಉಂಟು ಮಾಡುವಂಥ ಆರು ಪುಷ್ಪಗಳು. ಯಾವಾಗ? ಸದಾ, ಯಾವಾಗಲೂ ಕೂಡ ಯಾರು ಪುಷ್ಪಗಳಿಂದ ಭಗವಂತನ ಪೂಜೆ ಮಾಡ್ತಾ ಬಂದರೆ ಸಂತೋಷ ಪಡ್ತಾನೆ, ಆಶೀರ್ವಾದ ಅನುಗ್ರಹವನ್ನು ಮಾಡ್ತಾ ಪ್ರಸಾದವನ್ನು ಕೊಡ್ತಾನೆ. ಯಾವುದು? ಮೊಟ್ಟ ಮೊದಲನೇ ಪುಷ್ಪ ಅಹಿಂಸಾ ಪರಮಂ ಪುಷ್ಪಂ. ನಾನು ನನ್ನ ಮಾತಿನಿಂದ, ಕೃತಿಯಿಂದ, ಹೃದಯದಿಂದ ಯಾರಿಗೂ ಹಿಂಸೆಯನ್ನು ಮಾಡುವುದಿಲ್ಲ. ಇದು ಬಹಳ ಕಷ್ಟ, ಅಭ್ಯಾಸ ಮಾಡಿಕೊಂಡು ಸುಲಭ. ಅಹಿಂಸಾ ಎನ್ನುವಂತಹದ್ದು ಮೊಟ್ಟ ಮೊದಲನೇ ಪುಷ್ಪ. ಪುಷ್ಪಮಿಂದ್ರಿಯ ನಿಗ್ರಹ, ಇಂದ್ರಿಯ ನಿಗ್ರಹ, ಶಮ, ದಮ, ಉಪರತಿ, ತಿತಿಕ್ಷ, ಶ್ರದ್ಧಾ, ಸಮಾಧಾನ, ಇವುಗಳು ಇಂದ್ರಿಯ ನಿಗ್ರಹ. ನಮ್ಮ ಇಂದ್ರಿಯಗಳನ್ನು ನಿಗ್ರಹ ಮಾಡಿಕೊಳ್ಳುವಂತಹದ್ದು ದ್ವಿತೀಯ ಪುಷ್ಪ. ಅನಂತರ ಸರ್ವಭೂತದಯಾ ಪುಷ್ಪಂ. ಸರ್ವಭೂತದಯ, ಎಲ್ಲ ಪ್ರಾಣಿಗಳಲ್ಲಿಯೂ ದಯೆ, ಎಲ್ಲ ಪ್ರಾಣಿಗಳನ್ನು ಪ್ರೀತಿಯಿಂದ ನೋಡಬೇಕು. ಇವತ್ತಿನ ಅಭ್ಯಾಸ ಮಾಡ್ಕೊಂಬರೋಣ. ನಮ್ಮ ಕಣ್ಣು ಮುಂದೆ ಯಾರ್ಯಾರು ಬರ್ತಾರೋ ಎಲ್ಲರನ್ನೂ ಕೂಡ ಪ್ರೀತಿಯ ಮಾತಿನಿಂದ ಮಾತನಾಡಿಸೋಣ. ಬಹಳ ಮುಖ್ಯವಾದ್ದು. ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ ತಸ್ಮಾತ್ ತದೇವ ವಕ್ತವ್ಯಂ ವಚನೆ ಕಾಪರಿ ಕಾ ದರಿದ್ರತ ಎನ್ನುವಂತೆ ನಾವುಗಳು ಸರ್ವಭೂತ ದಯ, ಎಲ್ಲ ಮಾನವರಲ್ಲಿ ಎಲ್ಲ ಪ್ರಾಣಿಗಳಲ್ಲಿ ದಯೆಯನ್ನು ತೋರಿಸುವಂತಹದ್ದು ಮೂರನೇ ಪುಷ್ಪ ಭಗವಂತನಿಗೆ ಇಷ್ಟವಾದದ್ದು. ಕ್ಷಮಾ ಪುಷ್ಪಂ ವಿಶೇಷತಃ. ಯಾರಾದರೂ ತಪ್ಪು ಮಾಡಿದರೆ ಅದನ್ನು ಕ್ಷಮಿಸುವುದು, ಯಾರಾದರೂ ನಿಂದೆ ಮಾಡಿದರೆ ಕ್ಷಮಿಸುವುದು, ನಮ್ಮನ್ನು ಯಾರಾದರೂ ಬೈದರೆ ತಿರಸ್ಕಾರ ಮಾಡಿದರೆ ಅವರನ್ನು ಕ್ಷಮಿಸುವಂತಹದ್ದು ವಿಶೇಷವಾದ ದೊಡ್ಡ ಪುಷ್ಪ. ಇದೆಲ್ಲವೂ ಸನ್ಯಾಸಿ ಪುಂಗವರಿಗೆ ಸಹಜವಾಗಿರುತ್ತೆ ಅಂತ ಹೇಳ್ತಾರೆ. ಯಾರು ಸನ್ಯಾಸಿಗಳೋ ಅವರತ್ರ ದುಡ್ಡಿರುವುದಿಲ್ಲ, ಹೂವನ್ನು ಕೊಂಡುಕೊಳ್ಳುವುದಕ್ಕೆ ಅವಕಾಶವಿಲ್ಲ, ಅಂಥವರು ಎಲ್ಲರನ್ನೂ ಪ್ರೀತಿಸ್ತಾ ಇರಬೇಕು. ಸರ್ವಭೂತ ದಯಾ. ಅನಂತರ ಕ್ಷಮಾ ಪುಷ್ಪಂ ವಿಶೇಷತಃ. ಕ್ಷಮಾಗುಣ ಭಗವಂತನಿಗೆ ಅತ್ಯಂತ ಇಷ್ಟವಾಗಿರುವ ಪುಷ್ಪ. ಈ ಪ್ರಪಂಚದಲ್ಲಿ ನಮ್ಮನ್ನು ದ್ವೇಷ ಮಾಡುವಂಥ ಜನ ಬೇಕಾದಷ್ಟಿದ್ದಾರೆ. ಒಬ್ಬ ಮನುಷ್ಯ ಮೇಲಕ್ಕೆ ಬಂದ ಅಂದರೆ ವಿದ್ಯೆಯಿಂದ, ಕೀರ್ತಿಯಿಂದ, ಸಂಪತ್ತಿನಿಂದ, ಮತ್ತೊಂದರಿಂದ ಮೇಲಕ್ಕೆ ಬಂದ ಅಂದರೆ ಅವನನ್ನು ದ್ವೇಷ ಮಾಡುವಂಥ ಜನ ತುಂಬ ಇರ್ತಾರೆ. ಮಾಡಲಿ ಪಾಪ. ಸೂರ್ಯನನ್ನು ಎಷ್ಟೊಂದು ಜನ ದ್ವೇಷ ಮಾಡುವುದಿಲ್ಲ, ನದಿಯನ್ನು ಎಷ್ಟೊಂದು ಜನ ದ್ವೇಷ ಮಾಡುವುದಿಲ್ಲ, ಹಸುವನ್ನು ದ್ವೇಷ ಮಾಡುವುದಿಲ್ಲ. ಅದೇ ರೀತಿಯಲ್ಲಿ ನಮ್ಮನ್ನು ದ್ವೇಷ ಮಾಡುವಂಥ ಜನ ಬೇಕಾದಷ್ಟಿದ್ದಾರೆ. ಸಂತೋಷ. ನಮ್ಮನ್ನು ಅವರು ದ್ವೇಷ ಮಾಡಿದರೆ ನಾವವರನ್ನು ಕ್ಷಮಾಗುಣದಿಂದ ಕಾಣಬೇಕು. ಆಯ್ತಪ್ಪ, ಏನಂದ್ರೂ ಸಂತೋಷ, ನಾವು ಕೋರ್ಟ್ ಹೋಗೋಲ್ಲ ಅನ್ಬೇಕು. ನಾಲ್ಕನೇ ಪುಷ್ಪ ಧ್ಯಾನಂ ಪುಷ್ಪಂ. ಭಗವಂತನ ಧ್ಯಾನವನ್ನು ಮಾಡು, ಸದ್ಗುರುಗಳ ಧ್ಯಾನವನ್ನು ಮಾಡು, ಸೂರ್ಯನನ್ನು ಧ್ಯಾನ ಮಾಡು, ನದಿಗಳನ್ನು ಧ್ಯಾನ ಮಾಡು, ಭಗವಂತನ ವಿಭೂತಿಯನ್ನು ಧ್ಯಾನ ಮಾಡುವಂತಹದ್ದು ಐದನೇ ಪುಷ್ಪ. ತಪಃ ಪುಷ್ಪಂ, ತಪಸ್ಸು. ತಪಸ್ಸಂದೇನು? ಸತ್ಯಂ ತಪಃ, ಧ್ಯಾನಂ ತಪಃ, ಗುರುಸೇವಾ ತಪಃ, ಇಂದ್ರಿಯ ನಿಗ್ರಹಸ್ತಪಃ, ವೇದಾಂತ ಚಿಂತನಂತಪಃ. ತಪಸ್ಸಿಗೆ ನೂರಾರು ಮುಖ. ತಪತೀತಿ ತಪಃ. ನಮ್ಮ ಒಳಗಿನ ಪಾಪವನ್ನು, ಒಳಗಿನ ಹಿಂಸಾ ರೂಪವಾದಂಥ ದೋಷವನ್ನು ಸುಡುವಂತಹದ್ದು ತಪಸ್ಸು. ಈ ತಪಸ್ಸನ್ನು ಮಾಡ್ತಾ ಇದ್ದರೆ ತಪಃ ಪುಷ್ಪಂ ವಿಷ್ಣೋ ಪ್ರೀತಿಕರಂ ಸದಾ. ಮಹಾವಿಷ್ಣುವಿಗೆ, ಪರಮಾತ್ಮನಿಗೆ ಯಾರು ಪುಷ್ಪಗಳಿಂದ ತುಂಬ ಸಂತೋಷವಾಗುತ್ತೆ. ಯಾರು ಬೇಕಾದರೂ ಮಾಡಬಹುದೇ? ಇದರಲ್ಲಿ ಹಿಂದೂಗಳು, ಕ್ರಿಶ್ಚಿಯನ್ಸು, ಮಹಮಡನ್ಸ್ ಯಾವ ಯಾವ ಭೇದವೂ ಇಲ್ಲದೆ ಯಾರು ಮನುಷ್ಯರೋ, ಯಾರು ಮಾನವರೋ ಅಂಥ ಎಲ್ಲ ಮಾನವರು ಕೂಡ ಅತ್ಯಂತ ಸುಲಭವಾಗಿ ಖರ್ಚಿಲ್ಲದೆ, ಆಯಾಸವಿಲ್ಲದೆ, ಏಕ ಮನಸ್ಸಿನಿಂದ ಮಾಡಬಹುದಾಗಿರುವಂಥ ಆರು ತಪಸ್ಸು: ಅಹಿಂಸಾ, ಇಂದ್ರಿಯ ನಿಗ್ರಹ, ಸರ್ವಭೂತ ದಯಾ, ಕ್ಷಮ, ಧ್ಯಾನ, ತಪಸ್ಸು. ಯಾರು ರೀತಿಯಾದಂಥ ಪುಷ್ಪಗಳಿಂದ ಭಗವಂತನಿಗೆ ಪೂಜೆ ಮಾಡುತ್ತಾ ಬಂದರೆ ಪರಮಾತ್ಮನು ತುಂಬ ಸಂತೋಷ ಪಡ್ತಾನೆ. ಅದನ್ನು ಬಿಟ್ಟುಬಿಟ್ಟು ಒಂದು ಸಾವಿರ ರೂಪಾಯಿ ಖರ್ಚು ಮಾಡಿ ಹೂವು ತಂದಿದ್ದೇವೆ, ಹತ್ತು ಮೊಳ ಹೂವು, ಒಂದು ಮೊಳಕ್ಕೆ ಒಂದು ಸಾವಿರ ರೂಪಾಯಿ ಆಗಿದೆ ಅಂತ ಇಟ್ಕೊಳ್ಳಿ, ಹತ್ತು ಸಾವಿರ ರೂಪಾಯಿ ಆಯಿತು. ದೇವ್ರಿಗೆ ಹಾಕ್ತಾ ಇದ್ದರೆ ಕಣ್ಣು ಮುಂದೆ ದುಡ್ಡೇ ಕಾಣಿಸ್ತಿರುತ್ತೆ. ಸ್ವಾಮಿ ಹತ್ತು ಸಾವಿರ ರೂಪಾಯಿ ಕೊಟ್ಟೆ ಹೋಗಿ ಅಂತಾನೆ. ಈ ಪುಷ್ಪಗಳಿಗೆ ದುಡ್ಡೇ ಇಲ್ಲ. ಶ್ಲೋಕ ಮತ್ತೊಮ್ಮೆ ಹೇಳ್ತೇನೆ, ಎಲ್ಲರೂ ಖರ್ಚು ಮಾಡಬೇಡಿ. ಅಹಿಂಸಾ ಪ್ರಥಮಂ ಪುಷ್ಪಂ ಇಂದ್ರಿಯ ನಿಗ್ರಹ ಸರ್ವಭೂತದಯಾ ಪುಷ್ಪಂ ಕ್ಷಮಾ ಪುಷ್ಪಂ ವಿಶೇಷತಃ ಧ್ಯಾನಂ ಪುಷ್ಪಂ ತಪಃ ಪುಷ್ಪಂ ವಿಷ್ಣೋ ಪ್ರೀತಿಕರಂ ಸದಾ. ಈ ರೀತಿಯಾಗಿರುವ ಆರು ಪುಷ್ಪಗಳಿಂದ ಮಹಾವಿಷ್ಣುವನ್ನು ಪೂಜಿಸುತ್ತಾ ಬಂದರೆ ಮಹಾವಿಷ್ಣುವಿಗೆ ಸಂತೋಷವಾಗಿ ನಮಗೆ ಬೇಕಾಗಿರುವ ಎಲ್ಲ ವರಗಳನ್ನು ಕೊಡ್ತಾನೆ. ಸದ್ಗುರುಗಳನ್ನು ಆರಾಧನೆ ಮಾಡುವಾಗ ಆರು ಪುಷ್ಪಗಳಿಂದ ಆರಾಧನೆ ಮಾಡುತ್ತಾ ಬಂದರೆ ನಮಗೆ ಇಷ್ಟವಾಗಿರುವ ದೀರ್ಘಾಯುರಾರೋಗ್ಯ, ಐಶ್ವರ್ಯ, ಧನ, ಧಾನ್ಯ, ಸುಖ, ಸಂತೋಷ, ಕೀರ್ತಿ, ಬ್ರಹ್ಮವಿದ್ಯ ಎಲ್ಲ ಸಂಪತ್ತನ್ನು ಸದ್ಗುರುಗಳು ಮತ್ತು ಭಗವಂತನು ಅನುಗ್ರಹ ಮಾಡುತ್ತಾರೆ. ಇಂಥ ಪುಷ್ಪಗಳನ್ನು ನಾವೆಲ್ಲರೂ ಭಗವಂತನಿಗೆ ಸಮರ್ಪಣೆ ಮಾಡುತ್ತಾ ಧನ್ಯರಾಗೋಣ ಎಂದು ತಿಳಿಸುತ್ತಾ ಇಂದಿನ Shankarabhanu ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ. ಶುಭಮಸ್ತು.